ರುಚಿಕರವಾಯಿನ ಬೆಂಡೆಕಾಯಿ ಸಬ್ಜಿ ಯಾನ್ ಮಲ್ತೊಂದುಲ್ಲೆ. ಗ್ಯಾಸ್ ಮಿತ್ತ್ ಕಡಾಯಿ ದೀಲೆ, ಒಂತೆ ಎಣ್ಣೆ ಪಾಡ್ಲೆ. ಒಂತೆ ಎಣ್ಣೆ ಪಾಡ್ದ್ ಬೆಚ್ಚ ಆನಗ ಐಕ್ ಅರ್ಧ ಚಮಚ ಜೀರಾ, ಕಾಲು ಚಮಚ ಅಜ್ವೇನ್ ಪಾಡ್ಲೆ. ಒಂತೆ ಪೊರ್ತು ರಡ್ಡ್ ನೀರುಳ್ಳಿ ಪಾಡ್ದ್ ಕಟ್ ಮಲ್ತ್ ಪಾಡ್ಲೆ. ಫ್ರೈ ಮಲ್ತೊಂದೆ ಇಪ್ಪುಲೆ. ಒಂತೆ ಕಲರ್ ಚೇಂಜ್ ಆಯಿ ಬೊಕ್ಕ ರಡ್ಡ್ ಕಾಯಿ ಮುಂಚಿ ಪಾಡ್ದ್ ಕಟ್ ಮಲ್ತ್ ಪಾಡ್ಲೆ. ಒಂತೆ ಫ್ರೈ ಮಲ್ತೊಂದೇ ಇಪ್ಪುಲೆ. ರಡ್ಡ್ ಬೊಳ್ಳುಳ್ಳಿ ಪಾಡ್ದ್ ಕಟ್ ಮಲ್ತ್ ಪಾಡ್ಲೆ. ರಡ್ಡ್ ಟೊಮೆಟೊ ಕಟ್ ಮಲ್ತ್ ಪಾಡ್ದ್ ಐದಕ ಬೆಂಡೆಕಾಯಿ ಕಟ್ ಮಲ್ತುದು ಅವೆನ್ಲ ಪಾಡ್ಲೆ. ಐದ ಫ್ರೈ ಮಲ್ತೊಂದು ಉಪ್ಪುಲೆ. ಐದಕ ಮಂಜಲ್ದ ಪೊಡಿ ಅರ್ಧ ಚಮಚ, ಅರ್ಧ ಚಮಚ ಮುಂಚಿದ ಪೊಡಿ, ಕಾಲು ಚಮಚ ಜೀರಾ ಪೊಡಿ, ಅರ್ಧ ಚಮಚ ಧನ್ಯ ಪೊಡಿ ಪೂರ ಪಾಡ್ಲೆ. ಮಿಕ್ಸ್ ಮಲ್ತುದು ಉಪ್ಪುಲೆ. ಒಂತೆ ಫ್ರೈ ಆವಡ್. ಐದಕ ಒಂತೆ ಉಪ್ಪು ಪಾಡ್ಲೆ. ಉಪ್ಪು ಪಾಡ್ದು ಒಂತೆ ಫ್ರೈ ಮಲ್ತೊಂದು ಇಪ್ಪುಲೆ. ಐದಕ ಒಂತೆ ಮ್ಯಾಗಿ ಮಸಾಲ ಪಾಡ್ದು ತಿರ್ಗಲೆ. ಒಂತೆ ಸರಿ ತಿರ್ಗಂದುಪ್ಪುಲೆ. ಐದು ಬೊಕ್ಕ ಒಂತೆ ಧನ್ಯ ಕೊತ್ತಂಬರಿ ಸೊಪ್ಪು ಇತ್ತುಂಡ ಪಾಡ್ದು ಮಗುಪುಲೆ. ಒಂತೆ ಫ್ರೈ ಮಲ್ತೊಂದುಪ್ಪುಲೆ. ಐದು ಬೊಕ್ಕ ಮುಚ್ಚಳ ದೀತುದು, ಮುಚ್ಚಳ ದೀದ್ 2 ನಿಮಿಷ ಉಪ್ಪಡ್ ಅಂಚೆನೆ.